ಎಲ್ಲ ಇದ್ರೂ ನಾನು ಅನಾಥ, ಯಾರೂ ಇಲ್ಲದೆ ನೀನು ಅನಾಥ. ಎಲ್ಲ ಇದ್ರೂ ನಾನು ಅನಾಥ, ನನ್ನ ಸ್ನೇಹಿತ. ಯಾರಿಗ್ಯಾರು ಆಗಲ್ಲ ಕಣು, ಇದ್ರೂನು ನೀನೇ ಎಷ್ಟೋ ಪರವಾಗಿಲ್ಲ ಮಗ. ಕರುಣೆಯಿಂದ ತುತ್ತು ಅನ್ನ ಜನ ನಿನಗೆ ಅವರೇ ಕಾಣೋ ಬಂಧು ಬಳಗ. ನನಗೆ ಎಲ್ಲ ಇದ್ದು ನಾಯಿ ಹೆಂಗೆ ಹಂಗೆ ಕೀಳು ನಾನು. ಹುಟ್ಟಿ ತಪ್ಪು, ನಮ್ಮ ನಮ್ಮ ಹಣೆಬಾರ ನಮ್ಮದು ತಪ್ಪು. ಈ ಭೂಮಿ ಮೇಲೆ ನಡೆದಿದ್ದು ನಾನು ತಪ್ಪು. ಒಳ್ಳೇದಿಗೆ ಇಲ್ಲ, ತಲೆ ಮೇಲೆ ಮುಳ್ಳು ಎಳೆಯೋರಿಗೆ ಎಲ್ಲ ನ್ಯಾಯ, ಅವ್ರ ಪರವಾಗೇ ಇದೆ ಹಣ. ನಾವು ಕಸವು ಹೆಂಗೆ ನಮ್ಮನ್ನ ಎಸೆಯರು, ಇದ್ರೂ ತಿನ್ನಬೇಕು ಇಲ್ಲಂದ್ರೂ ಮನಗಬೇಕು. ಕೇಳೋರಿಲ್ಲ ಹೇಳೋರಿಲ್ಲ ಇದ್ರು ನಿಂದೇ ಪರವಾಗಿಲ್ಲ ನನ್ನ ಸ್ನೇಹಿತ ನೀನು, ಚಿಂತಿಸ್ಬೇಡ ನೀನು. ಇಲ್ಲದೆ ನೀನು ಅನಾಥ, ಇದ್ರೂ ನಾನು ಅನಾಥ. ನಾನು ಇರ್ತೀನಿ ಈಗ ನಿನ್ನ ಜೊತೆ ಇರು ಮಗ. ನೀನೇ ಅಣ್ಣ ನಾನೇ ತಮ್ಮ ಆಗಿರ್ತೀನಿ. ಒಂದೇ ತಾಯಿ ಮಕ್ಕಳು ಆಗಕ್ಕೆ ದೇವರು ಬರದಿಲ್ಲ. ಎಲ್ಲ ಇದ್ರೂ ನಾನು ಅನಾಥ, ಯಾರೂ ಇಲ್ಲದೆ ನೀನು ಅನಾಥ. ಎಲ್ಲ ಇದ್ರೂ ನಾನು ಅನಾಥ, ಯಾರೂ ಇಲ್ಲದೆ ನೀನು ಅನಾಥ. ನನ್ನ ಸ್ನೇಹಿತ ಯಾರಿಗ್ಯಾರು ಆಗಲ್ಲ ಕಣು, ಇದ್ರೂನು ಎಲ್ಲ ಇದ್ರೂ ನಾನು ಅನಾಥ, ಯಾರೂ ಇಲ್ಲದೆ ನೀನು ಅನಾಥ. ಎಲ್ಲ ಇದ್ರೂ ನಾನು ಅನಾಥ, ಯಾರೂ ಇಲ್ಲದೆ ನೀನು ಅನಾಥ.